ಕನಕದಾಸರ ಅಭಿಮಾನಿಗಳಾಗಿ, ಅಷ್ಟೇ ಅಲ್ಲದೆ ಒಂದು ಹಾಲುಮತ ಸಮಾಜದಲ್ಲಿ ಹುಟ್ಟಿದ್ರೂ ಸಹಿತ ಇಡೀ ಎಲ್ಲ ಸಮುದಾಯಗಳಿಗೆ, ಎಲ್ಲ ಸರ್ವ ಜನಾಂಗಕ್ಕೂ ಕೂಡ ಮಾರ್ಗದರ್ಶಕನಾದಂಥ ಕನಕದಾಸ ಅವರನ್ನ ನಾವೆಲ್ಲರೂ ಕೂಡ ಪೂಜಿಸಬೇಕಾಗ್ತದೆ, ಗೌರವಿಸಬೇಕಾಗ್ತದೆ. ಅವರೆಲ್ಲ ವಿಚಾರಗಳನ್ನ ನಾವು ಕೂಡ ಸ್ವಲ್ಪ ಅಳವಡಿಸ್ಕೋಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ತಾಲೂಕು ಆಡಳಿತ ಏನು ಆಯೋಜನೆ ಮಾಡಿದಂಥ ಈ ಕನಕದಾಸ ಜಯಂತಿ.
ಮುಂದಿನ ಪೀಳಿಗೆಗೆ ಒಂದು ಅವರ ಚರಿತ್ರೆ ನಮಗೆ ರೂಟಾಗಲಿ, ಅವರ ಹಾಕಿಕೊಟ್ಟಂಥ ಮಾರ್ಗದಲ್ಲಿ ನಮಗೆ ನಡೆಯೋಕೆ ನಾವು ನೆನಪಿಸುವಂಥ ಒಂದು ಇವತ್ತಿನ ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿಜವಾಗಿ ಸರ್ಕಾರಕ್ಕೆ ನಾವು ಒಂದು ಧನ್ಯವಾದಗಳನ್ನು ಸಲ್ಲಿಸಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ನಾವಿಲ್ಲಿ ಸೇರಿದಾಗ ಎಲ್ಲರೂ ಒಂದು ರೀತಿ ಎಲ್ಲರಲ್ಲಿ ಒಂದು ಪ್ರೀತಿ ವಿಶ್ವಾಸದಿಂದ ನಾವಿಲ್ಲೆಲ್ಲ ಸೇರಿದ್ದೀವಿ. ಇವತ್ತು ಕನಕದಾಸರ ಜಯಂತಿಯಲ್ಲಿ ಇವತ್ತೆಲ್ಲ ಪಕ್ಷದವರಿದ್ದೀವಿ. ಬಹಳ ಒಂದು ಬಾಂಧವ್ಯದಿಂದ ಇವತ್ತಿನ ದಿನ ನಾವು ಕೂಡಿದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ತಾಲೂಕಿನ ಅಭಿವೃದ್ಧಿಯಾಗಲಿ, ಎಲ್ಲ ಯುವ ಪೀಳಿಗೆಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಕೊಡುವ ಸಲುವಾಗಿ ನಾವು ನೀವೆಲ್ಲರೂ ಸೇರಿ ಒಂದು ಒಳ್ಳೆಯ ಕೆಲಸ ಮಾಡೋಣ ಅಂತ ಒಂದು ಇವತ್ತಿನ ದಿವಸ ನಾವು ಒಂದು ಪ್ರತಿಜ್ಞೆ, ಇವತ್ತೇನೇ ಸಮಾಜ ಆಗಲಿ ತಾಲೂಕಿನ ವಿಷಯ ಬಂದಾಗ ನಾವು ನೀವೆಲ್ಲರೂ ಒಗ್ಗಟ್ಟಾಗಿ.
ಬಹುಶಃ ಕನಕದಾಸರ ಹೆಸರು, ಮೊದಲನೇ ಹೆಸರು ತಿಮ್ಮಪ್ಪ ನಾಯಕ. ತಿಮ್ಮಪ್ಪ ನಾಯಕನಾಗಿ ಆಗ್ಬೇಕಾದ್ರೆ ಸುಮ್ಮನೆ ಅಲ್ಲ. ವಿಜಯನಗರ ಸಾಮ್ರಾಜ್ಯದಲ್ಲಿ ಏನು ಆಳ್ವಿಕೆಗೆ ಅವತ್ತಿನ ರಾಜರು ಅವರ ಮಗ ಅಪ್ಪ ತಂದೆಯವರಾದಂಥ ವೀರಪ್ಪ ನಾಯಕ ಏನಿದ್ರು ಮೊದಲು ದಂಡಾಧಿಪತಿಗಳಿದ್ರು, ದಂಡಾಧಿಕಾರಿಗಳಿದ್ರು. ನಂತರ ತಂದೆಯನ್ನ ಮರಣ ಹೊಂದಿದ ನಂತರ ತಾಯಿ ಬಚ್ಚಮ್ಮ ಮಗನಿಗೆ ಶೂರತ್ವ, ಧೀರತ್ವ ಮತ್ತು ಆ ಒಂದು ರಾಜ್ಯ ಮನೆತನಕ್ಕೆ ದಂಡನಾಯಕನಾಗಲಿಕ್ಕೆ ಯೋಗ್ಯವಾದ ಗುಣಗಳು ಏನು ಬೇಕೋ ಆ ತಾಯಿ ತಂದೆ ಸತ್ತ ಬಳಿಕ ಆ ಮಗುವಿಗೆ ತಿಮ್ಮಪ್ಪಗೆ ಕಲಿಸಿಕೊಟ್ರು. ನಂತರ ತಿಮ್ಮಪ್ಪ ಬಹಳ ಶೂರ ಧೀರವನ್ನ ಧೀರತನವನ್ನು ನೋಡಿ ವಿಜಯನಗರ ಸಾಮ್ರಾಜ್ಯದ ರಾಜ್ಯರು ಇವರನ್ನ ಎಪ್ಪತ್ತೆಂಟು ಹಳ್ಳಿಗಳಿಗೆ ದಂಡನಾಯಕ ಅಂತ ಹೇಳಿ ನೇಮಕವನ್ನ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ತಿಮ್ಮಪ್ಪ ನಾಯಕ ಆದಂಥವ್ರು ಅವತ್ತು ತಮ್ಮ ಹೊಲಗಳಲ್ಲಿ ಕೆಲಸವನ್ನ ಮಾಡಿಸುವಂತ ಸಂದರ್ಭದಲ್ಲಿ, ಇವತ್ತು ನಾವು ಏನು ಮಾತಾಡ್ತೀವಿ ಬಂಗಾರ ಹಂಡೆ ಸಿಕ್ತು ಅಂತೇಳಿ, ಅವತ್ತಿನ ಕಾಲಕ್ಕೆ ಬಹುದೊಡ್ಡ ಬಂಗಾರವನ್ನು ಸಿಗ್ತದೆ, ಅವಾಗ ಅದಕ್ಕೆ ಕನಕ ಅಂತಾರೆ. ಅದನ್ನ ಇಟ್ಕೊಂಡು ಮನೆಯಲ್ಲಿ ಕುತ್ಕೊಳ್ಳಿಲ್ಲ. ಅದನ್ನ ತನ್ನ ಸಾಮ್ರಾಜ್ಯ ತನ್ನ ಎಪ್ಪತ್ತೆಂಟು ಹಳ್ಳಿಗಳ ಜನರಿಗೆ ಕಷ್ಟದಲ್ಲಿ ಯಾರು ಇರ್ತಾರೋ ಅವರಿಗೆಲ್ಲರಿಗೂ ಕೂಡ ದಾನ ಮಾಡ್ತಕ್ಕಂಥ ಕೆಲಸವನ್ನ ಅವತ್ತು ತಿಮ್ಮಪ್ಪ ನಾಯಕ ಅವರು ಮಾಡ್ತಾರೆ. ಅದು ಆದ ನಂತರ ಅವತ್ತು ಎಲ್ಲರೂ ಕೂಡ ಅವರಿಗೆ ಕನಕ ಕನಕ ಅಂತೇಳಿ ಪ್ರೀತಿ ವಿಶ್ವಾಸದಿಂದ ಕರೀಲಿಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಅದು ಆದ ನಂತರ ದೇವರೇ ಅವರನ್ನ ಮೆಚ್ಚಿ, ಸಾಕ್ಷಾತ್ ಶ್ರೀಕೃಷ್ಣವರೇ ಮೆಚ್ಚಿ, ನೀ ನನ್ನ ದಾಸ ಆಗ್ಬೇಕು ಅಂತ ಹೇಳಿ ಒಂದು ಹಲವಾರು ಬಾರಿ ಆ ಕನಕದಾಸರ ಯಾವ ಕನಕ ಕನಕ ನಮ್ಮ ನನ್ನ ದಾಸ ಆಗ್ಬೇಕು ಅಂತೇಳಿ ದೇವರೇ ಅವರಿಗೆ ಒಂದು ಇದು ಮಾಡಿದಾಗ ಅದಕ್ಕೆ ಒಪ್ಪದಂತ ಯಾರು ತಿಮ್ಮಪ್ಪ ನಾಯಕ್ ಅವರು ಒಂದು ಯುದ್ಧದ ಸಂದರ್ಭದಲ್ಲಿ ದೇವರವರಿಗೆ ಒಂದು ಪ್ರತಿ ಒಂದು ಇದನ್ನ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಅವರು ಆ ಯುದ್ಧದಲ್ಲಿ ಸೋಲುವಂತ ಸಂದರ್ಭ ಬಂದಾಗ ಅವಾಗ ಪ್ರತ್ಯಕ್ಷ ಆಗ್ತಾನೆ ಕೃಷ್ಣ. ಪ್ರತ್ಯಕ್ಷನಾಗಿ ಮುಂದೆ ನಾನು ನೀನು ನನ್ನ ದಾಸನಾಗಬೇಕು ಅಂತ ಹೇಳಿ ಅವರಿಗೆ ಪ್ರತಿ ಇದನ್ನ ಮಾಡಿದಾಗ ಅವಾಗ ತಿಮ್ಮಪ್ಪ ನಾಯಕ ಆದಂತ ಕನಕದಾಸರು, ಕನಕ ಇದ್ದಂಥವ್ರು ಮುಂದೆ ದೇವರಿಗೆ ದಾಸರಾಗಿ ಅವತ್ತು ಕನಕ ದಾಸ ಆಗುವಂತ ಕೆಲಸವನ್ನ ಆಗ್ತವೆ. ಸುಮಾರು ನಾಲ್ಕು ಹೆಸರು.
ದಾನ ಮಾಡಿ ಈಶ ಸೇವೆಯೇ ದೇಶ ಸೇವೆ ಅಂತ ಹೇಳಿ ನಾನು ದೇಶ ಸೇವೆಯನ್ನು ಮಾಡೀನಿ, ಇವತ್ತು ಈಶ ಸೇವೆಯನ್ನು ಮಾಡ್ತೀನಿ ಅಂತ ಒಂದು ಪಣ ತೊಟ್ಟು ಭಕ್ತಿಯ ಮೂಲಕ ಇಡೀ ಆ ಸಮಾಜವನ್ನ ತಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು ಕನಕದಾಸರು. ಕನಕದಾಸರು ಬಹಳ ಸಲ ಅವ್ರ ಕೀರ್ತನೆಗಳು, ಬಹಳಷ್ಟು ಕೀರ್ತನೆಗಳು ಹಾಡಿದಾರ. ತಲ್ಲಣಿಸದಿರು ಕಂಡೆ ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಬೇಡ. ನೀವು ಯಾವುದಕ್ಕೂ ಕಾರಣಕ್ಕೂ ಚಿಂತೆ ಮಾಡಬೇಡ್ರಿ, ದೇವ್ರು ಹುಟ್ಟಿಸ್ಯಾನ, ನಿಮ್ಗೆ ಯಾರಿಗೆ ಮೋಸ ಮಾಡಲ್ಲ ಅಂತ ಇದ್ರ ಅರ್ಥ. ತಲ್ಲಣಿಸದಿರು ಕಂಡ ತಾಳು ಮನವೇ, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಬೇಡ. ಬೆಟ್ಟದಲ್ಲಿ ಹುಟ್ಟಿರುವ ಬೆಟ್ಟದಲ್ಲಿ ಹುಟ್ಟಿರುವ ಬೆಟ್ಟದಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ನೋಡ್ರಿ, ಬೆಟ್ಟದಾಗ ಗಿಡ ಗಂಟಿ ಇರ್ತಾವ, ಅದಕ್ಕೆ ಯಾರು ನೀರ್ ಹಾಕ್ತಾರ? ಯಾರು ಹಾಕಲ್ಲ. ಕಾಡಡವಿಯಲ್ಲಿ.
ಮೃಗಪಕ್ಷಿಗಳಿಗೆ ಅಡಿಗೆ ಅಡಿಗೆ ಆಹಾರವನ್ನು ಇತ್ತವರು ಯಾರು? ಕಲ್ಲಿನೊಳಗೆ ಹುಟ್ಟಿರುವ ಕಪ್ಪೆ ಚಿಪ್ಪೆಗಳಿಗೆ ಅಡಿಗಡಿಗೆ ಆಹಾರ ನಿತ್ತವರು ಯಾರು? ಎಲ್ಲರನ್ನು ಸಲುವ ಅನ್ನೋ ಇದಕ್ಕೆ ಸಂಶಯ ಬೇಡ ಅಂತ ಹೇಳಿ ಕನಕದಾಸರು, ನೀವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ. ಅದ್ರ ಅರ್ಥ ಏನು ಅಂತಂದ್ರೆ, ನಾವು ಇವತ್ತು ಸಮಾಜದಲ್ಲಿ ಇರ್ತೀವಿ, ತೊಂದರೆ ಬರ್ತಾವ, ಕಷ್ಟ ಬರ್ತಾವ, ಯಾವುದಕ್ಕೂ ಚಿಂತೆ ಮಾಡಬೇಡ್ರಿ. ಒಂದು ತೊಂದರೆ ಒಂದ್ ತೊಂದರೆ ಬಂದದ ಅಂದ್ರ ಅದಕ್ಕೆ ಸಮಸ್ಯೆಗೆ ಪರಿಹಾರ ಇದ್ದೇ ಇರ್ತದ ಅನ್ನೋದೊಂದು ದೊಡ್ಡ ಸಂದೇಶವನ್ನ ದಾಸಶ್ರೇಷ್ಠ ಭಕ್ತ ಕನಕದಾಸರು ಈ ಜಗತ್ತಿಗೆ ಈ ನೀಡಿರ್ತಕ್ಕಂಥದ್ದಿದೆ. ಅವತ್ತ ಅವತ್ತು ಈ ಸಮಾಜವನ್ನ, ಈ ಸಮ ಸಮಾಜ ಕಾಣಬೇಕು ಅಂತ ಹೇಳಿ ಯಾವ ರೀತಿಯಾಗಿ ಬಸವಣ್ಣವರು ಪಣ ತೊಟ್ಟಿದ್ರು, ಹಾಗೇನೆ ಭಕ್ತಿ ಮಾರ್ಗದ ಮೂಲಕ ಅವರು ವಚನಗಳ ಮೂಲಕ ಈ ಸಮಾಜವನ್ನು ತಿದ್ದತಕ್ಕಂಥ ಕೆಲಸ ಮಾಡಿದ್ರು. ಕನಕದಾಸರು ಭಕ್ತಿ ಮಾರ್ಗದ ಮೂಲಕ ಎಲ್ಲರೂ ಭಕ್ತಿಯಿಂದ ಮಾಡೋದ್ರ ಮುಖಾಂತರ ಸಮಾಜವನ್ನು ತಿದ್ದತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದಿದೆ. ಈ ಕಾರಣಕ್ಕಾಗಿ ಇವತ್ತ ಅವರು ಹಲವಾರು ಹಲವಾರು ಗ್ರಂಥಗಳನ್ನು ಬರೆದಿದ್ದಾರೆ, ಹಲವಾರು ಗ್ರಂಥಗಳನ್ನ ಬರೆದಿದ್ದಾರೆ. ಅವರು ಮೋಹನ ತರಂಗಿಣಿ ಆಗಿರ್ಬೋದು, ರಾಮದಾನ ಚರಿತ್ರೆ ಆಗಿರ್ಬೋದು, ನವಚರಿತ್ರೆ ಆಗಿರ್ಬೋದು, ಹರಿಭಕ್ತ ಸಾರ ಆಗಿರ್ಬೋದು. ಯಾವ ಛಂದಸ್ಸು, ಯಾವ ಇವ ಈ ದೇಶದಲ್ಲಿ ಇವತ್ತೇನು ಜ್ಞಾನಪೀಠ ಪ್ರಶಸ್ತಿ ಅವಲ್ಲ, ಆ ಎಲ್ಲ ಪ್ರಶಸ್ತಿಗಳು.
ಹೇಳ ಹೇಳಿದ್ದು ಕೇಳ್ಕೊಂಡ ನಂತರ ಒಬ್ಬ ಶ್ರೇಷ್ಠ ದಾಸನಾಗಿ ತಿರುಪತಿಯ ತಿಮ್ಮಪ್ಪನ ಆರಾಧಕರ ಆಗಿ ಶ್ರೀಕೃಷ್ಣನ ಒಂದು ಪ್ರೇರಣೆಯಿಂದ ಇವತ್ತ ಈ ದೇಶದಲ್ಲಿ ಆರು ಶತಮಾನಗಳ ಹಿಂದೆ ಅವರು ಜನಿಸಿ ಇವತ್ತ ಈ ದೇಶದಲ್ಲಿ ಒಬ್ಬ ಸಂತ ಕವಿಯಾಗಿ ಹೋಗಿದ್ದು ನಾವು ನೀವು ಎಲ್ಲ ನೋಡ್ತಾ ಇದ್ದೀವಿ. ಅವರ ಕವನ ಆಗಲಿ, ಅವರ ಸಂತವಾಣಿ ಆಗಲಿ, ಮತ್ತು ಅವರು ಈ ಸಮಾಜಕ್ಕೆ ಕೊಟ್ಟ ಅನೇಕ ಕೊಡುಗೆಗಳಿವೆ. ಆ ಕೊಡುಗೆಗಳ ಮುಖಾಂತರ ಇವತ್ತು ಜನರಿಗೆ ತಿದ್ದುವಂಥ ಕೆಲಸ ಮಾಡಿದ್ರು ನೋಡಿದ್ರೆ ನಮ್ಮ ದೇಶಕ್ಕೆ ಯಾವ ರೀತಿಯಿಂದ ಇವತ್ತ ಬಡತನ ಇಲ್ಲ ಅಂಥೇಳಿ ನಾನು ಭಾವಿಸ್ತಾ ಇದ್ದೇನೆ. ಆರ್ಥಿಕವಾಗಿ ಅಲ್ಲ, ಆದರೆ ಅಧ್ಯಾತ್ಮದಲ್ಲಿ ಮತ್ತು ದೇವರು ಧರ್ಮದ ಮೇಲೆ ಏನು ವಿಚಾರಗಳನ್ನು ಅನೇಕ ಸಂತ ಮಹಾಂತರು ನಮ್ಮ ದೇಶದಲ್ಲಿ ಹುಟ್ಟಿ ಇವತ್ತ ಜನರನ್ನ ತಿದ್ದುವಂಥ ಕೆಲಸ ಮಾಡು ಮಾಡ್ತಕ್ಕಂಥ ಅನೇಕ ಮಹಾತ್ಮರು ಸಂತರು ಆಗಿ ಹೋಗಿದ್ದಾರೆ. ಅದರಲ್ಲಿ ಶ್ರೇಷ್ಠವಾದಂಥ ಒಬ್ಬ ಶ್ರೇಷ್ಠ ದಾರ್ಶನಿಕ ಕವಿಯಾದಂಥ ದಾಸಶ್ರೇಷ್ಠ ಕನಕದಾಸರು ಅಂತೇಳಿ ಬಹಳ ಹೆಮ್ಮೆಯಿಂದ ಕೂಡ ನಮ್ಮ ಮುಂದೆ ಇಟ್ಟಿದ್ದಾರೆ. ನಾನು ಈ ಮೊದಲೇ ಹೇಳಿದ್ದೇನೆ, ಒಂದು ನಿವಾಸ ನಿವೇಶನವನ್ನ ಈ ಪುರಸಭೆಯಿಂದ ನಾವು ಪಡೆದು ಈಗಾಗಲೇ ನೋಡಿದ್ದೇವೆ ಆ ನಿವೇಶನವನ್ನ, ಅದನ್ನ ಪಡೆದು ಅದಕ್ಕೆ ತಗುಲುವ ವೆಚ್ಚವನ್ನು ನಾನು ಕೊಡ್ತೇನೆ. ಮತ್ತು ಅದಕ್ಕೆ ತಗುಲುವ ಏನು ಬಿಲ್ಡಿಂಗ್ ಏನು ಎರಡು ಕೋಟಿ ಹೇಳಿದ್ದಾರೆ, ಆ ಎರಡು ಕೋಟಿ ಅಂದಾಜಿನ ಒಂದು ನೀಲಿ ನಕಾಶನ್ನು ಮಾಡಿ ಇವತ್ತು ಸರ್ಕಾರದ ಮುಂದೆ ಇಟ್ಟು ಅದನ್ನು ಮಂಜೂರು ಮಾಡಿಸುವಂಥ ಕೆಲಸ ಕೂಡ ಹಂತ ಹಂತವಾಗಿ ಒಮ್ಮೆ ಎರಡು ಕೋಟಿ ಆಗದಿದ್ದರೂ ಕೂಡ ಪ್ರಥಮದಲ್ಲಿ ಒಂದು ಕೋಟಿ, ಆಮೇಲೆ ಉಳಿದಿದ್ದನ್ನೆಲ್ಲ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಒಂದ್ಸರಿ ನಾನು.